ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡನ್ರಿ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸೊ ಫ್ರೆಂಡ್ಸ ನೋಡ್ರಿ, ಇವತ್ತು ಟಾಪಿಕಿನ ಬಗ್ಗೆ ನೀವು ಎಲ್ಲ ಥಂಬ್ನೇಲ್ದಾಗ ನೋಡಿರ್ಬೇಕ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತಂದು ವೀಡಿಯೋಸ್ ಮಾಡಾಕತ್ತೀನಿ ರೀ ನಾನು. ಯಾಕಂದ್ರೆ ದಿನದ ದಿನ ಒಂದೇ ಥರದ ವಿಡಿಯೋ ನೋಡಿ ನೋಡಿ ನಿಮಗೂ ಕೂಡ ಬೇಜಾರಾಗಿರ್ತೈತ್ರಿ, ನನಗೂ ಕೂಡ ಅದೇ ಹಾಕ್ಬೇಕಂದ್ರೆ ಬೇಜಾರಾಗಿರ್ತೈತ್ರಿ. ಅದ್ರ ಸಂಬಂಧ ಸ್ವಲ್ಪ ವೆರೈಟಿ ಇರಲಿ ಅಂತಂದು ಸ್ವಲ್ಪ ನಾನು ಟಾಪಿಕ್ ಚೇಂಜ್ ಮಾಡಿ ಇವತ್ತಿನ ಈ ವಿಡಿಯೋ ಮಾಡಾಕತ್ತೇನೆ ರೀ. ಸೊ ಈ ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ, ನನ್ನಂಥ ಎಷ್ಟೋ ಯೂಟ್ಯೂಬ್ ಮಾಡ್ತಾ ಇರೋ ಎಲ್ರಿಗೂ ಸ್ವಲ್ಪ ಏನೋ ಒಂಚೂರು ಹೆಲ್ಪ್ ಆಗಲಿ ಅಂತಂದು ನಾನು ಈ ವಿಡಿಯೋನ ಮಾಡಿದ್ದೀನಿ ರೀ. ಸೊ ನೋಡ್ರಿ ಫ್ರೆಂಡ್ಸ, ಅದೇನು ಟಾಪಿಕಪ್ಪ ಅಂದ್ರೆ, ನಾನು ಇನ್ನು ಮುಂದೆ ಒಂದು ಸ್ವಲ್ಪ ನಾನು Channel Promote ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. Channel Promote ಅಂದ್ರೆ ಸೊ ಅವ್ರ ಚಾನಲ್ ಬಗ್ಗೆ ನಮ್ಮ ಚಾನಲ್ದಾಗ ಹೇಳಿ ವಿವರವಾಗಿ ಅವ್ರು ಏನು ಇದು ಮಾಡ್ತಾರ, ಬ್ಲಾಗ್ಸ್ ಇದ್ರೆ ಬ್ಲಾಗ್ಸ್, ಅವ್ರದ್ದು ರೆಸಿಪಿ ಇದ್ರೆ ರೆಸಿಪಿ, ಅವ್ರದ್ದು ಏನು ಇದು ಇರ್ತೈತಿ. ಸೊ ಬ್ಲಾಗಿಂಗ್ ಬಗ್ಗೆ ಆಗಲಿ ಏನಾರ ಆಗಲಿ ಅದ್ರ ಬಗ್ಗೆ ಇದ್ರೆ ನಾನು ಒಂದು ಸ್ವಲ್ಪ ಹೇಳ್ಕಾಶಿ ನಾನು ಈ ವಿಡಿಯೋನ ಪ್ರಮೋಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ರೀ. ಸೊ ಯಾರಾದರೂ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಏನಾರ ಹಿಂಗೆ ಹಾಗೇನಾದರೂ ಪ್ರಮೋಟ್ ಮಾಡಿಸ್ಕೋಬೇಕಂತ ಇದ್ರೆ ಪ್ಲೀಸ್ ನಂಗೆ ಇದು ಮಾಡಿರಿ, ಕಾಂಟ್ಯಾಕ್ಟ್ ಮಾಡಿರಿ. ಹಾಗೆ ನಿಮ್ಮ ಚಾನಲ್ ಏನೈತಿ ಅದನ್ನು ಹೇಳ್ರಿ ಫ್ರೆಂಡ್ಸ, ನಾನು ನನ್ನ ಚಾನಲ್ದಾಗ ಹಾಕಕ್ಕೆ ಟ್ರೈ ಮಾಡ್ತೇನೆ ರೀ. ಅದ್ರ ಸಂಬಂಧ ನಾನು ಸ್ವಲ್ಪ ಬೇರೆ ಇರಲಿ, ನಿಮಗೂ ಕೂಡ ನನ್ನಿಂದ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ನಾಲ್ಕು ಜನಕ್ಕೂ ಅಂತಂದು ನಾನು ಇವತ್ತಿನ ಈ ವಿಡಿಯೋ ಮಾಡಾಕತ್ತೇನೆ ರೀ. ಯಾಕಂದ್ರೆ ಎಷ್ಟೋ ಜನರಿಗೆ ವ್ಯೂಸ್ ಬರ್ತಾ ಇಲ್ಲ, ಏನಿಲ್ಲ, ಆಮೇಲೆ ಎಷ್ಟೋ ಮಂದಿಗೆ ಸಬ್ಸ್ಕ್ರೈಬ್ ಕೂಡ ಆಗ್ತಾ ಇಲ್ರಿ. ಅದ್ರ ಸಂಬಂಧ ಏನೋ ಪೇಚಾಡ್ತಾ ಇರ್ತಾರೆ, ಏನೋ ಒಂದು ಕನಸು ಇಟ್ಕೊಂಡು ಈ ಯೂಟ್ಯೂಬ್ಗೆ ಬಂದಿರ್ತಾರ್ರಿ ಎಲ್ಲ ಜನ. ಅದು ಯೂಟ್ಯೂಬೇ ಒಂದೊಂದ್ಸಲ ಕೈ ಹಿಡಿಯಂಗಿಲ್ರಿ. ಆ್ಯಕ್ಚುಲಿ ಅದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಾನೇ ಇರ್ಬೇಕ್ರಿ. ಏನೋ ಒಂದು ಕನಸು ಕಂಡು ನಾವು ಬಂದ್ರೆ ಸೊ ಅದ್ರ ಬಗ್ಗೆ ಇದು ನನ್ಸಾಗ ಆಗಾಕನ ಬಂದಿತ್ರಿ. ಸೊ ಏನೋ ಆ ದೇವ್ರ ದಯೆಯಿಂದ ನನ್ನ ದೇವ್ರ ಕೈ ಬಿಡ್ಲಿಲ್ರಿ, ಯೂಟ್ಯೂಬ್ ಅಂತ ಕೈ ಹಿಡೀತ್ರಿ ಫ್ರೆಂಡ್ಸ. ಮತ್ತು ಅದ್ರ ಸಂಬಂಧ ನನ್ನಿಂದ ಒಂದು ಸ್ವಲ್ಪ ಎಷ್ಟೋ ಮಂದಿ ಹೆಲ್ಪ್ ಆಗುತ್ತಾ ಅಂತ ಅಂದ್ಕೊಂಡು ನಾನು ಇದು ಏನು ನಿರ್ಧಾರಕ್ಕೆ ಬಂದಿದ್ದೀನಿ ರೀ ಫ್ರೆಂಡ್ಸ. ಮತ್ತು ನಿಮ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಂಗೆ ಏನು ನಾ ಮಾಡೋದು ಈಗ ಪ್ರಮೋಟ್ ಚಾನಲ್ ಮಾಡ್ತೀನಲ್ರಿ, ಇದು ನಾನು ಹಾಕೋದು ಸರಿ ಐತೆ ಏನು ತಪ್ಪೈತೆ ಅನ್ನೋದು ಹೇಳ್ರಿ ನಂಗೆ. ಯಾಕಂದ್ರೆ ನನಗೂ ಕೂಡ ಗೊತ್ತಿಲ್ಲ. ಸೊ ನಂಗೆ ಅನ್ಸಿದ ಮಟ್ಟಿಗೆ ನಾನು ಇದನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ರೀ.
ಯಾಕಂದ್ರೆ ಸ್ವಲ್ಪ ಜನಕ್ಕೆ ಏನೋ ಒಂಥರ ಇದು ಇರ್ತೈತ್ರಿ ಕುತೂಹಲ, ಒಬ್ಬೊಬ್ಬರ ಡೌಟುನು ಇರ್ತೈತ್ರಿ, ಅವರೆಲ್ಲ ಏನು ಇದು ಮಾಡ್ಬೇಕು ಅಂತಂದು. ಅದ್ರ ಸಂಬಂಧ ನಾನು ಒಂದು ಸ್ವಲ್ಪ ಏನಾರ ಪ್ರಯತ್ನ ಮಾಡ್ಬೇಕು, ನಮ್ಮದು ಒಂದು ಸ್ವಲ್ಪ ಕಷ್ಟ ಇರ್ಬೇಕಲ್ರಿ. ಅದ್ರ ಸಂಬಂಧ <laughs> ಕಷ್ಟ ಇದ್ರೇನು ಪ್ರತಿಫಲ ಸಿಗತ್ತೆ ಅಂತಾರಲ್ರಿ. ಅದ್ರ ಸಂಬಂಧ ಏನಾರ ಒಂಚೂರು ನಾವು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡೋಣ, ಏನೇ ಯಾರ್ಯಾರೋ ಏನೇನೋ ಮಾಡ್ತಾರ್ರಿ, ಬಟ್ ನಾವು ಒಂಚೂರು ನಮ್ಮ ಕೈಲಾದಷ್ಟು ಮಾಡ್ಬೇಕಂತ ಅಂದ್ಕೊಂಡು ನಾನು ಇವತ್ತಿನ ಈ ವಿಡಿಯೋ ಮಾಡೋಕೆ ಕಾರಣ ಆಗೈತ್ರಿ ಫ್ರೆಂಡ್ಸ. ಮತ್ತು ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಈ ಯೂಟ್ಯೂಬ್ ಒಬ್ಬೊಬ್ಬರಿಗೆ ಏನಾಗೈತಂದ್ರೆ 1 ವರ್ಷ ಆಗಲಿ 2 ವರ್ಷ ಆಗಲಿ ಕೈಯೇ ಹಿಡ್ಯಾಕತ್ತಿಲ್ರಿ. ಯಾಕಂದ್ರೆ ಒಬ್ಬೊಬ್ಬರ ಲಕ್ ರೀ ಅದು, ಒಬ್ಬೊಬ್ಬರ ಲಕ್ ಐತ್ರಿ ಅದು ಯೂಟ್ಯೂಬ್ ಹಿಡಿಬೇಕಂದ್ರೆ. ಯಾಕಂದ್ರೆ ಒಂದೊಂದು ಸಲ ಒಬ್ಬೊಬ್ಬರಿಗೆ ಏನಾಗ್ತೈತಂದ್ರೆ ಒಂದು ವರ್ಷದೊಳಗೆ
ಸ್ವಲ್ಪ ಬೆಂಗಳೂರಾಗ ಅದೀನಿ. ಈಗ ಏನಂತಂದ್ರೆ ಅವ್ರು ಫೋನ್ ಮಾಡೀನಿ ಸರ್ಗೆ, ಕಿರಣ್ ಅವ್ರಿಗೂ ಫೋನ್ ಮಾಡೀನಿ. ಇವತ್ತು ನಾಳೆ 2 ದಿನನೇ ರಾತ್ರಿಗೆ 2 ಮಾತಾಡ ಸರ್ ಅವ್ರು.
ಇದು ಆಗ್ಬಿಡ್ತೈತ್ರಿ, ವೈರಲ್ ಆಗ್ಬಿಡ್ತಾವ್ರಿ ವಿಡಿಯೋ. ಅವ್ರಿಗೆ ಏನೋ ಒಂದು ಲಕ್ ಇರ್ತೈತ್ರಿ.
ಹೋಗಿದ್ರೆ ಸ್ಯಾಂಕ್ಷನ್ ತೊಗೊಂಡಾರ, ಸ್ಯಾಂಕ್ಷನ್ ಆಗೈತೆ ಮಾಡೋ ಬಿಟ್ರೆ ಸ್ಯಾಂಕ್ಷನ್ ತೊಗೊಂಡ್ರೆ ಇವತ್ತು ಬ್ಯಾಂಕಿಗೆ ಹೋಗಿ ಬರ್ತೀರಿ.
ಮತ್ತು ನಮ್ಮಂಥ ಬಡ್ರ ಜನಕ್ಕೆ ಒಂದೊಂದು ಸಲ ಆಗಂಗೇ ಇಲ್ರಿ ಅದು. ಅದ್ರ ಸಂಬಂಧ ಏನೋ ಒಂಚೂರು ನಮ್ಮಿಂದಾದ್ರೂ ಒಂಚೂರು ಹೆಲ್ಪ್ ಆಗುತ್ತಾ ಅಂತ ಅಂದ್ಕೊಂಡು
ಹೋಗಿ ಬರ್ರಿ ಬರ್ರಿ ಹೋಗಿ ಬರ್ರಿ. ಸಾಹೇಬ್ರು ಫೋನ್ ಮಾಡಿದ್ರು, ಬೆಂಗಳೂರಾಗ ಅದಾರ ಅಂತ ಹೇಳಿ.
ಒಂಚೂರು ನಾವು ಏನಾರ ಮಾಡ್ಕೊತ ಹೋಗೋದ್ರಿ ಫ್ರೆಂಡ್ಸ.
ಒಂದು 2 ದಿನ ಮಾತಾಡ್ತೀನಿ ಅವ್ರು
ಯಾಕಂದ್ರೆ ಜೀವನದಾಗ ಎಲ್ಲಾನು ಸಾಧನೆ ಮಾಡೇ ಮುಂದೆ ಹೋಗ್ಬೇಕು ಅಂತಾರಲ್ರಿ, ಸಾಧನೆ ಮಾಡ್ಬೇಕು.
ಇದು ಮಾಡ್ರಿ ಆರ್ಟಿಜಿಎಸ್ ಇಲ್ಲ ಲಘು ಒಂದು 5 ರೂಪಾಯಿ ಮಾಡ್ಕೊಡ್ತೀನಿ, ಕೈಯಾಗ ಭಾಳ ಆಟೋ ಐತಿ.
ಬಟ್ ನಮ್ಮ ಕೈಲಾದಷ್ಟು ಏನು ಕೈಲಾದ ಆಗ್ತೈತಿ ಅದನ್ನ ಸಾಧನೆ ಮಾಡೇ ನಾವು ಮುಂದೆ ಹೋಗ್ಬೇಕ್ರಿ. ಕೈಲಿ ಆಗಂಗಿಲ್ಲ ಬಿಡು ನಮ್ದು ಅಂತಂದು ನಾವು ಕುತ್ಕೊಂಡ್ರೆ ನಮ್ಮ ಕೈಲಿ ಯಾವುದು ಆಗಕ್ಕೆ ಸಾಧ್ಯನೇ ಇಲ್ರಿ.
ಬೆಂಗಳೂರಲ್ಲಿ ಬರಂತಾರ್ರಿ ಅವ್ರು. ಯಾಕಂದ್ರೆ ಬಡವಿ ಚಿಕನ್ ಬಂದಾವ ಸರ, ಆರ್ಡರ್ ಭಾಳ ಐತ್ರಿ, ಸ್ವಲ್ಪ ದಯವಿಟ್ಟು ಇದು ಮಾಡಕ್ಕೆ ಹೇಳಿ.
ಅದ್ರ ಸಂಬಂಧ ನಮ್ಗೆ ಆಗುತ್ತಾ ಅನ್ನೋ ಒಂದು ನಂಬಿಕೆ ಇಟ್ಕೊಂಡ ನಾವು ಮುಂದೂಡ್ಬೇಕ್ರಿ.
ಕಿರಣ್ ಅವ್ರು ಭೇಟಿ ಫೋನ್ ಮಾಡ್ರಿ, ಕಿರಣ್ ಅವ್ರು ಬರ್ತಾರೆ.
ಅದೇ ಒಂಚೂರು ನಾನು ನನ್ನ ತಲ್ಯಾಗ ಅದೇ ಒಂದು ಇಟ್ಕೊಂಡೆ ಈ ವಿಡಿಯೋ ಮಾಡಕತ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಂಗೆ ಯಾವಾಗಲೂ ಏನೋ ಗೊತ್ತಿಲ್ಲ ರೀ, ಅಂತಿರ್ತಾರೆ ಒಂದು ಸ್ವಲ್ಪ ಸ್ವಲ್ಪ ಜನ ಭಾಳ ಚೇಂಜ್ ಆಗ್ಯಾಳ ಚೇಂಜ್ ಆಗಿ, ಬಟ್ ನಾನು ಚೇಂಜ್ ಆಗಿಲ್ಲ ರೀ. ನಾ ಏನು ಚೇಂಜ್ ಆಗಕ್ಕೆ ಕಾರಣನೂ ಏನೂ ಇಲ್ಲ ರೀ. ಬಟ್ ನಮ್ಮ ಜೀವನ ಹೆಂಗೆ ನಡ್ಯಾಕತ್ತೈತಿ ಅದ್ರ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ ರೀ. ಅದ್ರ ಸಂಬಂಧ ನಂಗೇನು ಚೇಂಜ್ ಆಗೋಕ್ಕೂ ಸಾಧ್ಯನೇ ಇಲ್ರಿ, ನಾನು ಆಗೋಂಗೂ ಇಲ್ರಿ. ನಾವು ಹೆಂಗೆ ಇರ್ತೇವೆ ಹುಟ್ದಾಗಿಂದ ನಾವು ಹೆಂಗೆ ಬಂದಿರ್ತೀವಿ ಹಂಗೆ ನಾವು ಇರೋದ್ರಿ. ಅದ್ರ ಸಂಬಂಧ ಕೆಲವೊಬ್ರಿಗೆ ಫುಲ್ ಡೌಟ್ ಇರ್ತೈತ್ರಿ, ಇವ್ರೇನು ಇದು ಮಾಡ್ಬೇಕು ಹಂಗೆ ಹಿಂಗೆ ಅಂತಂದು. ಸೊ ನಾವು ಅಂಥ ಪರಿಧಿ ನಾ ಏನು ಇದು ಮಾಡಿಲ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ದಿನದ ವಿಡಿಯೋ ಅಂದ್ರೆ ನನ್ನ ಮಗಳು ಇಲ್ಲ ಏನಿಲ್ಲ, ಮನ್ಯಾಗಿಂದು ಒಂದು ಸ್ವಲ್ಪ ಅದೇ ಅಡ್ಗೆದ ಅದೇ ಇಬ್ಬರದ್ದು ಅಡ್ಗೆದು ಅದೇನು ರೀ ಗಂಡ ಹೆಂಡ್ತಿದು ಅಡುಗೆ ಎಷ್ಟು ಇರ್ತೈತಿ, ಸೊ ಅದನ್ನೆಷ್ಟ ಮಾಡಿಕೊಂಡು ಅದನ್ನ ತೋರಿಸ್ಬೇಕಂದ್ರೆ ಅದು ಒಂಚೂರು ಏನೋ ದಿನದ ದಿನ ಅದನ್ನ ಆಗ್ಬಿಡ್ತೈತ್ರಿ.
ಬ್ಯಾಂಕಿಗೆ ಹೋಗ್ರಿ, ಬ್ಯಾಂಕಿಗೆ ಹೋಗಿ ನೀವೆಲ್ಲ ಡಾಕ್ಯುಮೆಂಟ್ಸ್ ಆಲ್ರೆಡಿ ಕೊಟ್ಟಿದ್ದೀರಿ.
ಅದ್ರ ಸಂಬಂಧ ಒಂಚೂರು
ಸಾಹೇಬ್ರೆಲ್ಲ
ಸ್ವಲ್ಪ ಡಿಫ್ರೆಂಟ್ ಆಗಿದ್ರೆ ಏನೋ ನಿಮಗೂ ನೋಡ್ರಿಗೂ ಒಂಚೂರು ಚಲೋ ಅನಿಸ್ತದ, ಆಮೇಲೆ ಖುಷಿ ಅನಿಸ್ತದ. ನನಗೂ ಕೂಡ ನೀವು ನೋಡಿದ್ರೆ ನನಗೂ ಇನ್ನೂ ಜಾಸ್ತಿ ಖುಷಿ ಅನಿಸ್ತದ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ಮತ್ತು ನಾನು ಇದನ್ನ ನಿಮ್ಮ ಕಡೆ <laughs> ಹೇಳಬೇಕಾಗತ್ತೆ ರೀ. ಅದ್ರ ಏನಾದರೂ ನಾನು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಮತ್ತು ನಾನು ನೋಡ್ರಿ, ಈಗ ಇನ್ನು ಮುಂದೆ ಇದು ಪ್ರಮೋಟ್ ಮಾಡೋದು ಏನಾರ ಚಾನಲ್ ಕಂಟಿನ್ಯೂ ಆದ್ರೆ ಇದ ನಾನು ಕಂಟಿನ್ಯೂ ಮಾಡ್ಕೊತ ಹೋಗ್ತೇನೆ ರೀ. ಯಾಕಂದ್ರೆ ದಿನಕ್ಕೆ ಒಂದೊಂದು ವಿಡಿಯೋನ ಪ್ರಮೋಟ್ ಮಾಡ್ಕೊತ ಹೋಗ್ಬಿಡ್ತೀನಿ ರೀ. ಯಾರಾದರೂ ಅದು ಅವ್ರಿಗೆ ಏನಾದರೂ ಆಸಕ್ತಿ ಇದ್ದವ್ರು ಮಾತ್ರ ಹೇಳಿದ್ರೆ ನಾನು ಇದು ಮಾಡ್ತೇನೆ ರೀ, ಪ್ರಮೋಟ್ ಮಾಡ್ತೇನೆ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಇದು ಪ್ರಮೋಟ್ ಮಾಡಕ್ಕೆ ಒಂಚೂರು ಚಾರ್ಜ್ ತೊಗೊತೀನಿ ರೀ. ಚಾರ್ಜನ್ನು ಅಂಥ ಪರಿದು ಏನು ದೊಡ್ಡ ಚಾರ್ಜ್ ತೊಗೊಳಂಗಿಲ್ಲ ರೀ ನಾನು. ನಂಗೆ ಎಷ್ಟು ಏನು ನನ್ನ ಮಟ್ಟಿಗೆ ನನ್ಗೆ ಎಷ್ಟು ನನ್ನ ಕಡೆ ಎಷ್ಟು ಮಂದಿ ಕೇಳ್ತಾರೆ ಅವ್ರ ಮಟ್ಟಿಗೆ ನಾನು ಒಂಚೂರು ತೊಗೊಳಕ್ಕೆ ಟ್ರೈ ಮಾಡ್ತೀನಿ ರೀ ಅಷ್ಟೇ. ಅದಕ್ಕಿಂತ ಜಾಸ್ತಿ ಏನು ನಾನು ವಜ್ಜಿನ ಹಾಕಂಗಿಲ್ಲ ರೀ ಯಾರಿಗೂ ಪ್ರಮೋಟ್ ಮಾಡ್ತೇನೆ ಅಂತಂದು. ಸೊ ನೋಡಿರಿ ಫ್ರೆಂಡ್ಸ, ಯಾರಾದರೂ ನಿಮ್ಗೆ ಆಸಕ್ತಿ ಇದ್ರೆ, ಯಾರಿಗಾದ್ರೂ ಏನಾದರೂ ಯೂಟ್ಯೂಬ್ ಬಗ್ಗೆ ಅಂತೂ ಸ್ವಲ್ಪ ಇದು ಇದ್ರೆ ಪ್ರಾಬ್ಲಮ್ ಹಂಗೆ ಹಿಂಗೆ ಮತ್ತು ವ್ಯೂಸ್ ಹೊಂಟಿಲ್ಲ ಹಂಗೆ ಹಿಂಗೆ ಅಂದ್ರೆ, ಸೊ ನಾನು ಕೂಡ ವೀಡಿಯೋ ಪ್ರಮೋಟ್ ಮಾಡೋಕೆ ಇದು ನಿರ್ಧಾರ ಮಾಡಿದ್ದೀನಿ ರೀ. ಸೊ ಇನ್ಮೇಲೆ ನಾನು ಕೂಡ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇನ್ನೊಂದು ಏನಪ್ಪ ಅಂದ್ರೆ, ನನ್ನ ಧ್ವನಿ ಸರಿಯಾಗಿ ಬರಾಕತ್ತಿಲ್ಲ ಅನ್ನಿಸ್ತೈತ್ರಿ. ಯಾಕಂದ್ರೆ ಒಂದು ಸ್ವಲ್ಪ ನೆಗಡಿ ಜ್ವರ ಎಲ್ಲ ಫುಲ್ ಜೋರಾಗೈತ್ರಿ. ಅದ್ರ ಸಂಬಂಧ ಅದ್ರಾಗ ನಾನು ಈ ವಿಡಿಯೋನ ಮಾಡಿದ್ದೀನಿ ರೀ. ಇದು ಕ್ಲೈಮೇಟು ಸರಿ ಇಲ್ಲ ಏನಿಲ್ಲ ರೀ. ಈಗ ಮೂಡ್ ಗಾಳಿ ಒಂದು ಬಿಟ್ಟೈತಿ. ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಥಂಡಿ ಇರ್ತೈತ್ರಿ. ಆ ಥಂಡ್ಯಾಗ ಎದ್ದು ಮತ್ತು ಮನೆ ಅಪಾರ್ಟ್ಮೆಂಟಿಂದ ಮನ್ಯಾಗಿಂದ ಕೆಲಸ, ಆಮೇಲೆ ಹೊರಗಿನ ಕೆಲಸ ಅಂದ್ರೆ ಸಿಕ್ಕಾಪಟ್ಟೆ ಕೆಲಸ ಆಕ್ಕೈತ್ರಿ. ಅದ್ರ ಸಂಬಂಧ ಏನು ನಾನು ಗುಳ್ಗೆ ತೊಗೊಂಡು ಒಂಚೂರು ಆರಾಮಾಗಿದ್ದೀನಿ ರೀ. ಇನ್ನೊಂದು ಏನಪ್ಪ ಅಂದ್ರೆ, ಇದು ನಾನು ಮಧ್ಯಾಹ್ನ ಮೇಲೆ ಹಿಂಗೆ ಮಾಡ್ತೀನಿ ರೀ ಪ್ರಮೋಟ್ ವಿಡಿಯೋ ಅಂದ್ರೆ. ಯಾಕಂದ್ರೆ ನಂಗೆ ಬೆಳಿಗ್ಗೆ ಅಂತೂ ನಾನು 7 ಗಂಟೆನೇ ಕೆಲ್ಸಕ್ಕೆ ಹೋಗಿರ್ತೇನಲ್ರಿ. ಅದ್ರಾಗ ನಂಗೆ ಆಗಂಗಿಲ್ಲ ಕೆಲ್ಸದ ಇದ್ರಾಗ ಗಡ್ಬಡ್ಯಾಗ ನನಗೆ ಇಂಥವೆಲ್ಲ ಮತ್ತೆ ಹೇಳ್ಕೊಂಡ ಮಾಡ್ಕೊತ ಆಗಂಗಿಲ್ಲ ರೀ. ಏನಾದರೂ ನಾವು ಒಂದು ವಿಡಿಯೋ ಮಾಡ್ಬೇಕಂದ್ರೆ ಅದು ಕ್ಲಿಯಾರಿಟಿ ಇರ್ಬೇಕ್ರಿ, ಅದು ಒಂಚೂರು ಚಲೋ ಆಗ್ಬೇಕ್ರಿ ವಿಡಿಯೋ. ನೋಡೋರ್ಗು ನಿಮಗೂ ಚಲೋ ಅನಿಸ್ಬೇಕ್ರಿ. ಇನ್ನೊಂದ್ಸಲ ನೀವು ನೋಡಿದ್ರು ವಿಡಿಯೋ ಇವ್ರ ವಿಡಿಯೋ ಚಲೋ ಅದಾವ ಬಿಡು ಅಂತಂದು ಅನ್ಕೋಬೇಕು. ಆ ಥರ ವಿಡಿಯೋ ಮಾಡಿ ಹಾಕ್ಬೇಕ್ರಿ. ಅದ್ರ ಸಂಬಂಧ ನಾನು ಮಧ್ಯಾಹ್ನ ಮೇಲೇನ ಒಂಚೂರು, ಯಾಕಂದ್ರೆ ಈ ಟೈಮ್ಗೆ ಅಂದ್ರೆ ಫ್ರೀ ಇರ್ತೇನೆ ರೀ ನಾನು. ಈ ಟೈಮ್ಗೆ ಹಾಕ್ಬಿಟ್ರೆ ಒಂಚೂರು ಏನೋ ನಿಮಗೂ ಹೆಲ್ಪ್ ಆಗತ್ತೆ ರೀ ಫ್ರೆಂಡ್ಸ. ಕಾಮಿ ಒಂದು ಕಾಡ್ಸಾಕತ್ತೈತ್ರಿ, ಅಲ್ಲಿ ಕದ ಕುಲ್ಲಾ ಬಿಟ್ಟು ಬಂದೇನ್ರಿ. ಅದ್ರ ಸಂಬಂಧ ಕಾಡ್ಸಾಕತ್ ಬಿಟ್ಟೈತ್ರಿ ಅದು ಮನೆ ಒಳಗೆ ಹೋಗಾಕ. ಮತ್ತೆ ನೋಡ್ರಿ ಫ್ರೆಂಡ್ಸ, ಇವತ್ತಿಂದ ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಲೈಕ್ ಮಾಡಿರಿ, ಲೈಕ್ ಮಾಡೋದಂತ ಮರಿಬೇಡ್ರಿ ಫ್ರೆಂಡ್ಸ. ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗದ್ರಿ. ಹಾಗೆ ಇನ್ನೂ ಹೆಚ್ಚಿನದಾಗಿ ನನಗೂ ಖುಷಿ ಅನಿಸ್ತೈತ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ಹಾಗೆ ಹಾರೈಕೆ ಇದ್ರೆ ನಾನು ಯಾವಾಗಲೂ ಮುಂದೆ ಬರ್ತೇನೆ ಅನ್ನೋದು ನಂಗೆ ಒಂದು ನಂಬಿಕೆನ ಐತ್ರಿ ಫ್ರೆಂಡ್ಸ. ಮತ್ತೆ ನೋಡ್ರಿ ಫ್ರೆಂಡ್ಸ.